ಆ ನಿಟ್ಟಿನಲ್ಲಿ ಶ್ರೀರಾಮ ಸೇವಾ ಪ್ರತಿಷ್ಠಾನ ಮತ್ತು ಚಿಕ್ಕಾರ ಸಂಸ್ಥೆ ಜೊತೆಯಾಗಿ ಒಂದಿಷ್ಟು ಆಕ್ಟಿವಿಟಿಗಳು ಸ್ಪರ್ಧೆಗಳ ಮುಖಾಂತರ ಪ್ರತಿ ಮನೆ ಮನೆಗೂ ತಲುಪಬೇಕು ಮತ್ತು ಸಾಧಕರನ್ನು ಗುರುತಿಸಬೇಕು ಅಂತ ಹೇಳಿ ರಾಮೋತ್ಸವ ಮತ್ತು ರಾಮನ ಪುರಸ್ಕಾರ ಎಂಬ ಎರಡು ಆಕ್ಟಿವಿಟಿಗಳ ಮುಖಾಂತರ ನಾವು ಜನರ ಮುಂದೆ ತಲುಪಬೇಕು ಅಂತ ನಿರ್ಧಾರ ಮಾಡಿ ಅಯೋಧ್ಯೆಯಲ್ಲಿಂದು ಕಳೆದ ವಾರ ಲಾಂಚ್ ಮಾಡಿದ್ವಿ ಈಗ ಬೆಂಗಳೂರಿನಲ್ಲಿ ಎರಡನೇ ಲಾಂಚ್ ಇದನ್ನು ಮಾಡ್ತಾ ಇದ್ದೇವೆ ಸ್ವದೇಶ್ ಪ್ರತಿಯೊಬ್ಬ ಭಾರತೀಯ ಹೆಮ್ಮೆ ಸಂಗತಿ ಅದ್ಭುತವಾಗಿ ಒಂದು ವರ್ಷದ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಆಚರಿಸಬೇಕು ಅಂತ ನಾವು ಮೀಟ್ಗಳನ್ನ ಮಾಡಿ ಇಡೀ ದೇಶಾದ್ಯಂತ ಈ ಪ್ರೆಸ್ ಮೀಟ್ಗಳನ್ನ ನಾವು ಆಯೋಜನೆ ಮಾಡ್ಕೊಳ್ತಾ ಇದ್ದೇವೆ ಸೊ ಈ ಕಾರ್ಯಕ್ರಮಕ್ಕೆ ನಮ್ಗೆ ಪ್ರಮುಖವಾಗಿ ಶ್ರೀರಾಮ ಸೇವಾ ಪ್ರತಿಷ್ಠಾನದ ಸಂಸ್ಥಾಪಕರಾದ ಶಶಿಕಾಂತ್ ಶರ್ಮಾಜಿಯವರು ಆಗಮಿಸಿದ್ದಾರೆ ಅವ್ರಿಗೆ ಕೂಡ ನಾನು ಸ್ವಾಗತ ಕೊಡ್ತೇನೆ ಅದ ನಂತರ ಸೇವಾ ಅವರು ಶಿಕ್ಷಣ ತಜ್ಞರು ಮತ್ತೆ ಯೋಗ ಪಟ್ಟು ಅಮೆರಿಕ ನಮ್ಮ ಕನ್ನಡದವರು ಅವರಿಗೆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅವರು ಸ್ವಾಗತ ಕೊಡ್ತೇನೆ ಅದ ನಂತರ ನಮ್ಮ ಪಕ್ಕದಲ್ಲಿ ಹರ್ಷನ್ ಮಾಡಿದ್ದಾರೆ ಸಮಾಜ ಸೇವಕರು ಹಲವಾರು ಮಾಡ್ಕೊಳ್ಬಹುದಾಗಿದೆ ಮೈಸೂರು ಶಿವಕುಮಾರ್ ಅಂತ ಚಿತ್ರ ಮಾಧ್ಯಮ ಸಂಸ್ಥೆಯ ಮುಖ್ಯಸ್ಥ ಆಗಿದ್ದೀನಿ सो ये नंद श्री शशिकांत शर्मा जो जैशे राम। जैशे राम। जैशे राम। के कोऑर्डिनेट्स हैं सभी भाइयों को सभी साधुओं को जय श्री राम जय श्री कृष्णा आपको मालूम होगा कि 500 साल के लंबे अंतराल के बाद हमें हमारा हक मिला है वो राम जन्म भूमि राम मंदिर जिसके लिए न जाने हम ने लोगों कितने लोगों ने अपना बलिदान दिया कितनी पीढ़ियां गुजर गई ये सौभाग्य हमारा है हमारे आने वाली पीढ़ी का है जो अभी है उनके लिए है कि वो अपने आंखों से एक विशाल श्री राम मंदिर देख रहे हैं मैं उन सभी ऋषि का उन शहीदों का शहीदों को प्रणाम करता हूँ नमन करता हूँ जिनकी वजह से आज इन दिन हम देख पा रहे हैं हमारा सपना पूरा हुआ

मेरा दाया और दाया मेरा बाया है मेरा प्राण है कर्नाटका मेरी माँ है उस तरह यूपी और भारत माँ मेरी माँ है और हम लोग इस साल एक बहुत बड़ा राम रथ योजना आयोजन करने जा रहे हैं जिसकी घोषणा हम लोगों ने कुछ दिन पहले उत्तर प्रदेश में अयोध्या में की थी माननीय श्री नित्य गोपाल दास जी महाराज जी श्री संजय दास जी श्री चंपत राय जी माननीय मुख्यमंत्री उत्तर प्रदेश श्री योगी आदित्यनाथ जी से आशीर्वाद मिला है उन्होंने प्रोग्राम के बारे इस को जाना तो बहुत हुए। और में उन्होंने इस बहुत -बहुत आप लोग लो आगे बढ़े उत्तर प्रदेश सरकार से आपको किस तरह की सहायता सा, चाहिए उत्तर प्रदेश सरकार तरह है, है। इस तरह के कार्यक्रम में ये तैयार है कार्यक्रम ये की हिंदुस्तान के सभी राज्यों से इसमें इस कोई फर्क नहीं पड़ता चाहे वो तीस साल का हो या साल का एक को हर आदमी के लिए दिखाए हिंदुस्तान और उनकी कला की सराहना करे ये एक छोटा सा कदम हम लोग उठाया है हमारे बाएं तरफ हमारे शिव जी है आप सभी से जानते ही है तब आप लोग का सबका सही चाहिए

ನಾನು ಸದಾ ಹೇಳ್ತಾ ಇದ್ರೆ ಬಲಿಷ್ಠ ಭೋಗ್ಯ ಭಾರತದ ಅಂತ ಯಾಕೆ ಅಂತಂದ್ರೆ ನಾವು ಬಲಿಷ್ಠ ಆಗಿದ್ವಿ ಬಲಿದ್ರಾಗಿದ್ವಿ ಆಗಿದ್ವಿ ಎಲ್ಲಾ ರೀತಿಯಲ್ಲೂ ಕೂಡ ಸುಸಂಸ್ಕೃತವಾಗಿತ್ತು ಎಲ್ಲ ತನಕ ನಮ್ಮ ಈ ಒಂದು ಆಚಾರ ವಿಚಾರ ಸಂಸ್ಕಾರ ಸಂಸ್ಕೃತಿಗಳು ನಮ್ಮತ್ತ ಇತ್ತು ಅಲ್ಲ ತನಕ ನಾವು ಬಲಿಷ್ಠ ಆಗಿದ್ವಿ ಅವ್ವಿ ಭಾರತ ಯಾವತ್ತು ನಮ್ಮ ಆಚಾರ ವಿಚಾರ ಸಂಸ್ಕಾರ ಸಂಸ್ಕೃತಿಗಳನ್ನೆಲ್ಲ ಹುಡ್ತಾಬಹುದು ನಾವು ನಿಜವಾಗ್ಲೂ ಕೂಡ ಇವತ್ತಿನ ದಿನ ಹೇಳಬೇಕು ಅಂತಂದ್ರೆ ಬೇರೆ ವಿದೇಶಿಯರ ಅವರ ಆಚಾರ ವಿಚಾರಗಳನ್ನ ನಾವು ಅಳವಡಿಸಿಕೊಂಡು ಹೆಂಗಾಗ್ತಿದ್ವಿ ಅಂದ್ರೆ ಅವರು ನಮ್ಮ ಆಚಾರ ವಿಚಾರಗಳನ್ನ ಅಳವಡಿಸ್ಕೊಂಡು ಜೀವನದಲ್ಲಿ ಸಮೃದ್ಧಿಯನ್ನ ಕಟ್ಟು ಸುಖವನ್ನ ಕಟ್ಟು ಶಾಂತಿಯನ್ನ ಕಟ್ಟು ನೆಮ್ಮದಿಯಂತೆ ಅರಿಯಾದ ಆದ್ರೆ ನಾವು ಅವರ ಆಚಾರ ವಿಚಾರ ಸಂಸ್ಕಾರಗಳನ್ನ ನಾವು ರೆವರ್ಸ್ಕೊಂಡು ಇವತ್ತು ವಿಶೇಷವಾಗಿ ಹೇಳ್ಬೋದು ನಾವು ಭಾರತೀಯ ಸನಾತನ ಧರ್ಮದವರು ಹಿಂದೂ ಧರ್ಮದವರು ಏನಾಗ್ತಿದ್ದಾರೆ ಸ್ವೇಚ್ಛಾಚಾರ ವಿಚಾರದಲ್ಲಿ ಏನಪ್ಪ ಇವತ್ತಿನ ಕಾಲಕ್ಕೆ ನಾನು ಎಲ್ಲರೂ ಹೋದಾಗ ಶಾಲಾ ಕಾಲೇಜು ಹೋದಾಗ ಎಲ್ಲ ಹೇಳ್ತಾ ಇರ್ತಾರೆ ಸರ್ ಏಚಾರ ಮಾಡೋದು ಇವತ್ತಿನ ಕಾಲದಲ್ಲಿ ಹೆಣ್ಣು ಮಕ್ಕಳಾಗಿರ್ಬೋದು ಗಂಡು ಮಕ್ಕಳು ಆಗಿರ್ಬೋದು ಯಾರಿಗೆ ಆಗಿರ್ಬೋದು ಆಚಾರ ವಿಚಾರ ಸಂಸ್ಕಾರ ಸಂಸ್ಕೃತಿ ದೇವರು ದಿಟ್ಟರು ಯಾವ್ದ್ರ ಬಗ್ಗೆ ಇಲ್ಲ ಅವ್ರಿಗೆ ಒಂದೇ ಒಂದು ಕಾನ್ಸೆಪ್ಟ್ ಏನು ಅಂತಾರೆ ಮಾಸ್ ಕೊಡ್ಬೇಕು ಒಳ್ಳೆ ಕಾಲೇಜಲ್ಲಿ ಸೀಟ್ ಹೋಗಬೇಕು ಆ ಇದು ಚೆನ್ನಾಗಿ ಸಂಪಾದನೆ ಮಾಡ್ಬೇಕು ಮುಂಡ್ಯ ಮಗ ಮಗ ಇದೇ ಹಾಕ್ಬಿಟ್ಟಿದೆ ಈ ತರ ಕಲ್ಚರ್ ಆಗ್ಬಿಟ್ಟಿದೆ ಸೊ ಇದರಿಂದ ಕೂಡ ನಮ್ಮ ಸಂಸ್ಕಾರ ಸಂಸ್ಕೃತಿ ಕಥೆಗಳಿಗೆ ಏನ್ ಮಾಡ್ಬೇಕು ಅಂತಂದಾಗ ಸೊ ಈ ಒಂದು ಸಂಸ್ಥೆಯವರು ಬಹಳ ಉತ್ತಮವಾದಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಏನೆಲ್ಲ ಆಗುತ್ತೆ ಅಂತಂದ್ರೆ ಬಹಳ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಯಾವ ರೀತಿ ಇದೆ ಅಂತಂದ್ರೆ ನಮ್ಮ ರಾಮಾಯಣವನ್ನ ಯಾರು ಸರಿಯಾಗಿ ತಿಳ್ಕೊಂಡಿರ್ತಾರೋ ಅವ್ರ ಜೀವನದಲ್ಲಿ ರಾಮಾಯಣ ಅದು ಇದು ಅಂತ ಗುಣಗಾಡುವಂತ ವಿಚಾರಗಳನ್ನ ಕೊಡೋದೇ ಅಂತಂದ್ರೆ ನಾವು ರಾಮಾಯಣ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಮಹಾಭಾರತವನ್ನ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಭಗವದ್ಗೀತೆನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಯ್ತು ಅಂತಾರೆ ನಿಜವಾಗ್ಲೂ ಅತ್ಯುತ್ತಮವಾದಂತ ಜೀವನವನ್ನ ಬಾಳೋದಕ್ಕೆ ನಮಗೆ ಭಗವಂತ ಸಕಲ ರೀತಿಯಾದಂತಹ ಜ್ಞಾನವ ನಮಗೆ ರಾಮಾಯಣ ಮಹಾಭಾರತ ಭಗವಶ್ ಏರ್ಪಡ್ಕೊಂಡಿದ್ದಾರೆ ಆದ್ರೆ ನಾವು ಇದರಿಂದ ಪಾಲನೆ ಮಾಡ್ತಾ ಇದೀವ ಇಲ್ಲ ಸೊ ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಈ ಒಂದು ಏನು ಇದು ಕಾಂಪಿಟೇಷನ್ ಬರ್ತದಲ್ಲ ಕಾಂಪಿಟೇಷನ್ ಬಂದಾಗ ಮಾತ್ರ ಇವರು ಇದನ್ನ ಒಳ್ಳೆ ಕೆಲಸ ಮಾಡಿದ್ರೆ ಏನಂತಂದ್ರೆ ಮಕ್ಕಳಿಗೆ ರಾಮನ ವೇಷವನ್ನ ಹಾಕಿ ಯಾರು ಚೆನ್ನಾಗಿರುತ್ತಾರೋ ಆ ಬಗ್ಗೆ ಅದಕ್ಕೊಂದು ವಿಶೇಷವಾದಂತ ಒಂದು ಸನ್ಮಾನ ಪ್ರಯೋಜನ ಕೊಡ್ತಾ ಇರೋದು ಐದು ರೀತಿಯಲ್ಲಿ ಇವರು ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ರೆ ಯಾಕಂತಂದ್ರೆ ನಮ್ಮ ರಾಮಾಯಣದ ರಾಮಾಯಣದವಳಿ ಎಂದ್ರಲ್ಲೂ ಕೂಡ ಒಂದು ಜಾಗೃತಿಯನ್ನ ಬರಲಿ ಅಂತ ಐದು ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಒಂದು ಹಾಡುಗಳನ್ನ ಹಾಡೋದ್ರ ಮೂಲಕ ರಾಮನ ಬಗ್ಗೆ ರಾಮಾಯಣದ ಬಗ್ಗೆ ಹಾಡುಗಳನ್ನ ಹಾಡೋದ್ರ ಮೂಲಕ ಸೊ ಎರಡನೇದು ನೃತ್ಯದ ಮೂಲಕ ಕೂಡ ನಮ್ಮ ರಾಮಾಯಣವನ್ನು ತಿಳಿಸಬಹುದು ಜನಗಳಿಗೆ ಮತ್ತೆ ಮೂರನೇದು ಏನ್ ಮಾಡ್ತಾರೆ ಡ್ರೆಸ್ಸಿಂಗ್ ಕಾಂಪಿಟೇಷನ್ ಆ ಡ್ರೆಸ್ ಕಾಂಪಿಟೇಷನ್ ಅನ್ನು ಕೂಡ ಇಟ್ಟಿದ್ದಾರೆ ನಾಲ್ಕನೇದು ಏನ್ ಮಾಡಿದ್ದಾರೆ ಅಂದ್ರೆ ಕ್ವಿಸ್ ಕಾಂಪಿಟೇಷನ್ ಅನ್ನ ಮಾಡ್ತಾರೆ ರಾಮಾಯಣದ ಬಗ್ಗೆ ನಮಗೆ ಭಾರತೀಯ ಅಂತ ನಮ್ಗೆ ಬಗ್ಗೆ ನಾನು ಎಷ್ಟೋ ಕಡೆ ಶಾಲಾ ಕಾಲೇಜುಗಳು ಹೋಗ್ಬಿಟ್ಟು ಕೇಳ್ತಾ ಇರ್ತೀನಿ ರಾಮನ ತಂದೆ ಯಾರು ಅಂತ ಗೊತ್ತಿಲ್ಲ ಎಷ್ಟೋ ಜನಕ್ಕೆ ನಾನು ಎಷ್ಟೋ ಕಡೆ ಶಾಲಾ ಕಾಲೇಜು ಹೋಗಿ ಕೇಳ್ತಾ ಇರ್ತೀನಿ ಅನ್ನೋ ಮರ್ಯಾದ ಪುರುಷೋತ್ತಮ ಅಂತ ಬಿಟ್ಟು ಯಾರನ್ನು ಕರೀತಾರೆ ಅಂತಂದ್ರೆ ನಿಜವಾದ್ರು ನೀವು ನಂಬಲ್ಲ ಇನ್ನೂರ ಐವತ್ತು ಮುನ್ನೂರು ಜನ ಮಕ್ಕಳಿಂದ ಇಬ್ರು ಮಾತ್ರ ಕ ಮಾತ್ರ ಹೇಳ್ತಾರೆ ರಾಮ ಅಂತ ಹೇಳ್ತಾರೆ ಹಳ್ಳಿಗಾಡುಗಳ ಕಡೆ ಹೋದಾಗ ಸ್ವಲ್ಪ ಒಂದು ಹೇಳ್ತಾರೆ ನಮ್ಮ ಬೆಂಗಳೂರು ಕಡೆಗೆ ಬಂದಾಗ ಈ ಕಡೆ ಬಂದಾಗ ಅರ್ಬನ್ ಕಡೆ ಬಂದಾಗ ಇಬ್ರು ಕೂಡ ಕೈಯತ್ತಲ್ಲ ಮರ್ಯಾದ ಪುರುಷ ತಮ್ಮ ಯಾರು ಅಂತ ಗೊತ್ತಿಲ್ಲ ಸೊ ಆದರ್ಶ ಪುರುಷ ಯಾರು ಅಂತಂದ್ರೆ ಗೊತ್ತಿಲ್ಲ ಈ ರೀತಿಯಲ್ಲಿ ನಮ್ಮ ಕಲಾಚಾರವನ್ನ ನಮ್ಮ ಸಂಸ್ಕೃತಿಯನ್ನ ನಾವು ಬೆಳೆಸ್ಕೊಳ್ತಾ ಹೋಯ್ತು ಅಂತಂದ್ರೆ ಮುಂದೆ ನಮ್ಮ ಸನಾತನ ಹಿಂದೂ ಧರ್ಮಕ್ಕೆ ಎಫೆಚ್ ತಪ್ಪಿದ್ದಲ್ಲ ಈಗಾಲೇ ತಪ್ಪಿದೆ ಈಗಾಗಲೇ ಬಿದ್ದಿದೆ ಬಿದ್ದಿರೋತ್ತಿಗೆ ಐನೂರು ವರ್ಷಗಳು ಬೇಕಾಯ್ತು ನಮಗೆ ಮತ್ತೆ ನಮ್ಮ ದೇವಸ್ಥಾನವನ್ನು ನಮ್ಮ ಶ್ರೀರಾಮ ಚಂದ್ರನ ದೇವಸ್ಥಾನವನ್ನು ಆಯುರ್ವೇದದಲ್ಲಿ ಕಡದಕ್ಕೆ ನಮ್ಮ ಐನೂರು ವರ್ಷಗಳ ಕಾಲ ಬೇಕಾಗಿತ್ತು ಸೊ ಇನ್ನು ಮುಂದಾದ್ರೂ ಎಲ್ಲರೂ ಕೂಡ ಅದು ಬಹಳ ಚೆನ್ನಾಗಿ ಬಂದಿದ್ದಾರೆ ಯಾಕೆಂತಂದ್ರೆ ಶ್ರೀರಾಮನ ಬಂಟ ಯಾರು ಹನುಮಂತ ಸೊ ಹನುಮಂತ ಇಷ್ಟೇ ಇದೆ ಇದರಲ್ಲಿರುವಂತಹ ಹನುಮಂತನ ಊರಿಗೆ ತವರು ಬಂದಿದ್ದಾರೆ ಹಾಗೆ ಹಾಗಾಗಿ ನಾವೆಲ್ಲರೂ ಕೂಡ ಶ್ರೀರಾಮನ ಭಕ್ತರಾಗಿ ನಮ್ಮ ಆಚಾರ ವಿಚಾರ ಸಂಸ್ಕಾರ ಸಂಸ್ಕೃತಿಗಳನ್ನ ಅಂತ ಅನ್ನೋದಾದಾಗ ಖಂಡಿತವಾಗ್ಲೂ ಕೂಡ ಇಂಥ ಒಂದು ಸಾಂಸ್ಕೃತಿಕ ಕಾರ್ಗಲಿ ಭಾಗವಹಿಸ್ಬೇಕು ಇದರಲ್ಲಿ ಯಾವುದೇ ರೀತಿಯಾದಂತಹ ಫೀಸನ್ನ ಕೂಡ ಇಟ್ಟಿಲ್ಲ ಇದರಲ್ಲಿ ಸಿಂಪಲ್ ಆಗಿ ಒಂದು ನಂಬರ್ ಕೊಟ್ಟಿದ್ದಾರೆ ಏನ್ ಅಂತಾರೆ ನೈನ್ ಏಟ್ ಏಟ್ ಜೀರೋ ಫೈವ್ ಫೋರ್ ಏಟ್ ಫೋರ್ ಫೈವ್ ಒನ್ ಸೊ ಈ ನಂಬರ್ ಗೆ ಜೈ ಶ್ರೀರಾಮ್ ಅಂತ ಒಂದು ಮೆಸೇಜ್ ಕಳಿಸಿದ್ರೆ ಅವ್ರ ಏನ್ ಅವರು ಈ ಒಂದು ಕಾಂಪಿಟೇಷನ್ ಎಲ್ಲಾನು ಕೂಡ ಅವರು ಭಾಗವಹಿಸಬಹುದು ಈ ಎಲ್ಲಾ ಭಾಗವಹಿಸಬಹುದು ಇದರಲ್ಲಿ ವಿಶೇಷವಾಗಿ ಇವ್ರೇನ್ ಮಾಡಿದ್ದಾರೆ ಎನ್ಕರೇಜ್ ಮಾಡ್ಬೇಕು ಅಂತ ಹೇಳಿ ಯಾರೆಲ್ಲ ಭಾಗವಹಿಸ್ತಾರೋ ಈ ಕಾರ್ಯಕ್ರಮ ಐದು ಕೊಟ್ಟಿದ್ದಾರಲ್ಲ ಐದು ಸೆಕ್ಟರ್ ಯಾವ್ದಲ್ಲಿ ಭಾಗವಹಿಸ್ತಾರೋ ಅವ್ರಿಗೆ ಸರ್ಟಿಫಿಕೇಟ್ ಬರುತ್ತೆ ಮತ್ತು ಶ್ರೀರಾಮ್ ಅಲ್ಲದನ್ನ ಒಂದು ಫಲಕ ಕೂಡ ಅವ್ರ ಮನೆಗೆ ಕುಡ್ಕೊಂಡು ಬರುತ್ತೆ ಯಾರು ಗೆಲ್ತಾರೋ ಅವರಿಗೆ ಜನವರಿ ಇಪ್ಪತ್ತೆರಡನೇ ತಾರೀಕು ವಿಶೇಷವಾಗಿ ಅಯೋಧ್ಯದಲ್ಲಿ ಅವರಿಗೆ ಸನ್ಮಾನ ಸಮಾರಂಭಗಳನ್ನು ಇಟ್ಟಿದ್ದಾರೆ ಹಾಗೆ ಯಾರು ಶ್ರೀರಾಮ ಹೋಗಿ ನೋಡ್ಬೇಕು ಅಯ್ಯೋದೇ ನೋಡ್ಬೇಕು ನಮಗೆ ಆ ಹಣದ ಸವಲತ್ತು ಇಲ್ಲ ಹಣದ ಸೌಕರ್ಯ ಇಲ್ಲ ಅಂತಾರ ಅಂತವ್ರು ಕೂಡ ಲಕ್ಕಿಟ್ಟಿಟ್ಕೊಳ್ತಾ ಇದ್ದಾರೆ ಸೆಲೆಕ್ಟ್ ಮಾಡಿ ಅವ್ರನ್ನ ಅವ್ರ ಎಲ್ಲಿಂದ ಯಾವುದೇ ಭಾಗದಲ್ಲಿ ಆಗಿರ್ಬೋದು ಪ್ರಪಂಚದ ಯಾವುದೇ ಭಾಗದಲ್ಲಿ ಆಗಿರ್ಬೋದು ಅವರನ್ನ ಕಳ್ಸಿಕೊಳ್ಳೋದಕ್ಕೆ ಪರಿಪೂರ್ಣವಾಗಿ ಅವ್ರು ಬೇಕಾದಂತ ಎಲ್ಲಾ ಸಕಲ ವಸತಿಗಳನ್ನ ಕೊಟ್ಟು ಕೂಡ ಮಾಡ್ತಾ ಇದಾರೆ ಯಾಕಂತಂದ್ರೆ ರಾಮನಲ್ಲಿ ಭಕ್ತಿ ಬರಬೇಕು ಅಂತ ಹೇಳ್ತಾ ಇದ್ರಿಂದ ಯಾರಿಗೆ ರಾಮನಲ್ಲಿ ಭಕ್ತಿ ಇರುತ್ತೋ ಅವರಿಗೆ ಜೀವನದಲ್ಲಿ ಮುಕ್ತಿ ಸಿಗೇ ಸಿಗುತ್ತೆ ಅಂತ ಯಾಕಂದ್ರೆ ಯಾರು ಭಕ್ತಿ ಬರ್ತಾರತ್ತೋ ಅವ್ನ ಶಕ್ತಿ ಬರುತ್ತೆ ಯಾವನ್ ಶಕ್ತಿ ಬರ್ತಾರತ್ತೋ ಅವ್ನಿಗೆ ಯುಕ್ತಿ ಬರ್ತದೆ ಯಾವರಿಗೆ ಶಕ್ತಿ ಯುಕ್ತಿ ಎರಡು ಸೇರುತ್ತೋ ಅವರ ಜೀವನದಲ್ಲಿ ಬರುವಂತ ಸಕಲ ಸಂಕಷ್ಟಗಳಿಗೂ ಮುಕ್ತಿಯನ್ನ ಕೊಡ್ತಾನೆ ಅಂತಂದ್ರೆ ಹಾಗಾಗಿ ಶ್ರೀರಾಮಚಂದ್ರ ಅಂತಂದ್ರೆ ಹದಿನಾರು ವಿಶೇಷವಾದ ಗುಣಗಳಂತ ಅತ್ಯುತ್ತಮ ಕಂಪ್ಲೀಟ್ ಮ್ಯಾನ್ ಅಂತ ಪ್ರಪಂಚದಲ್ಲಿ ಯಾರನ್ನೂ ಕಲಿಬಹುದು ಅಂತ ನೋಡಿದಾಗ ಅದು ಬರೀ ಶ್ರೀರಾಮಚಂದ್ರ ಸೊ ಹಾಗಾಗಿ ಆ ಶ್ರೀರಾಮಚಂದ್ರ ಭಾಗವಹಿಸಬೇಕು ಅದರಲ್ಲಿ ಇವರು ಐದು ರೀತಿಯಲ್ಲಿ ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದಾರೆ ಒಂದು ಅಂತಂದ್ರೆ ಸಾಮಾಜಿಕವಾಗಿ ಯಾರು ಪ್ರಪಂಚಕ್ಕೆ ಒಂದು ಉತ್ತಮವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅವರಿಗೆ ಎರಡನೇದು ಎಜುಕೇಶನ್ ಲೆವೆಲ್ ಅಲ್ಲಿ ಕೊಡ್ತಾ ಇದ್ದಾರೆ ಮೂರನೇದು ಕಲ್ಚರಲ್ ಲೆವೆಲ್ ಅಲ್ಲಿ ಕೊಡ್ತಾ ಇದ್ದಾರೆ ಸೊ ಹಾಗೆನೆ ಬಂದ್ಬಿಟ್ಟು ಫೈನಾನ್ಸಿಯಲ್ ಲೆವೆಲ್ ಕೊಡ್ತಾ ಇದ್ದಾರೆ ಹಾಗೆ ಬಿಸಿನೆಸ್ ಅಲ್ಲಿ ಯಾರು ಅತ್ಯುತ್ತಮವಾದಂತಹ ಅಚೀವ್ಮೆಂಟ್ ಮಾಡಿದ್ರು ಅವ್ರನ್ನೆಲ್ಲಾನು ಕೂಡ ರಾಮಲ್ಲ ಪ್ರಶಸ್ತಿಗೆ ಭಾಜನ ಮಾಡಿ ಮಾಡ್ತಾ ಇದ್ದಾರೆ ಹಾಗಾಗಿ ಮಾಧ್ಯಮ ಮಿತ್ರರು ನೀವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ ಮಾಡಬಹುದು ಅಂತಂದ್ರೆ ಈಗಾಗಲೇ ಸಾಕಷ್ಟು ತಿಳ್ಕೊಂಡಿದ್ದೀನಿ ನನ್ಗೆ ಗೊತ್ತು ಇದೆ ನನ್ನ ಅನುಭವ ಬಂದು ಇದೆ ನಾನು ಪ್ರತಿದಿನ ರಾಷ್ಟ್ರದೇವ ಉ ಕಾರ್ಯಕ್ರಮವನ್ನು ಬೆಳಗ್ಗೆ ಟಿವಿ ಕೊಡ್ತಾ ಇರ್ತೇನೆ ನನ್ನ ಬರೀ ನನ್ನ ರಾಷ್ಟ್ರದ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೇನೆ ದಯವಿಟ್ಟು ಇದನ್ನ ಹೆಚ್ಚಾಗಿ ಪ್ರಚಾರ ಮಾಡಿ ಜನಗಳಿಗೆ ರೀತಿ ಆಗಲಿ ಇದ್ರ ನಂಬರ್ ಕೂಡ ಕೊಟ್ಟಿದ್ದಾರೆ ಯಾವ ನಂಬರ್ಗೆ ಅವರು ಜಸ್ಟ್ ಜೈ ಶ್ರೀರಾಮ್ ಅಂತ ಅಂತಂದಾಗ ಅವರ ಬಗ್ಗೆ ಎಂಟು ಎಂಟ್ರಾಗಿದ್ದಾರೆ ಏನೇನು ಎಲ್ಲ ಕೊಡ್ತಾರೆ ಯಾರು ಕಾಂಪಿಟೀಷನ್ ಮಾಡ್ಬೇಕಂತ ಹೋಗ್ಬೇಕಾಗಿಲ್ಲ ಅವ್ರವ್ರ ಮನೇಲೆ ಇಟ್ಕೊಂಡು ಅಲ್ಲಲ್ಲೇ ಇಟ್ಕೊಂಡು ಅವ್ರು ಯಾವ ರೀತಿ ಕೊಡ್ತಾರೋ ಆ ರೀತಿ ಆನ್ಲೈನ್ ನಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡ್ಬೋದು ಪಾರ್ಟಿಸಿಪೇಟ್ ಮಾಡಿದಾಗ ಒಂದು ಕೇಳಿದಾಗ ಸರ್ಟಿಫಿಕೇಟ್ ಸಿಗುತ್ತೆ ಫಲಿತಾಂಶ ಸಿಗುತ್ತೆ ಮೂರ್ನಲ್ಲಿ ಯಾರು ನಿಲ್ತಾರೋ ಅವ್ರಿಗೆ ಅಲ್ಲಿ ಪ್ರಶಸ್ತಿ ಕೂಡ ಸಿಗುತ್ತೆ ಇಷ್ಟನ್ನ ನಾನು ನಮ್ಮ ಮಾಧ್ಯಮದಲ್ಲಿ ಕೇಳ್ಕೊಳ್ತಾ ಇದ್ವಿ ಆಂಜನೇಯನ ನಾಡಿಗೆ ಬಂದಿದ್ದಾರೆ ಸೊ ಆಂಜನೇಯ ಇದ್ರೆ ರಾಮನಿಗೆ ಸಕಲವೂ ಆಗುತ್ತೆ ಅನ್ನೋ ರೀತಿಗೆ ಸೊ ನಾವು ಆಂಜನೇಯನ ಭಕ್ತರಾಗಿ ರಾಮನ ಭಕ್ತರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೈಯನ್ನ ಜೋಡಿಸಿ ಇದನ್ನ ಯಶಸ್ವಿಗೊಳಿಸ್ಕೊಡೋಣ ಅಂತ ಕೇಳ್ಕೊಂಡ ನಮಸ್ತೆ ಜಯ